ಲೋಹಗಳು ಅಂದ್ರೆ ಎಲ್ಲವೂ ಒಂದೇ ರೀತಿ ಇರ್ಬೇಕು ಅಂತ ಅನ್ಸುತ್ತೆ ಅಲ್ವಾ? ಆದರೆ ಖಂಡಿತ ಇಲ್ಲ. ಒಂದೊಂದು ಲೋಹಕ್ಕೂ ಒಂದೊಂದು ತರಹದ ಸ್ವಭಾವ, ಅಂದ್ರೆ ಅದಕ್ಕೆ ಆದ ಒಂದು ಕೆಮಿಕಲ್ ಪರ್ಸ್ನಾಲಿಟಿ ಇರುತ್ತೆ. ಕೆಲವು ಸಿಕ್ಕಾಪಟ್ಟೆ ರಿಯಾಕ್ಟಿವ್, ಇನ್ನು ಕೆಲವು ತುಂಬಾನೇ ಶಾಂತ. ಹಾಗಿದ್ರೆ ಈ ಲೋಹಗಳ ವಿಚಿತ್ರ ಸ್ವಭಾವದ ಹಿಂದಿನ ಸೀಕ್ರೆಟ್ ಏನು? ಬನ್ನಿ, ಇವತ್ತು ಇದನ್ನೇ ಪತ್ತೆ ಮಾಡೋಣ.
ಇಲ್ಲಿ ನೋಡಿ, ಒಂದು ಕಡೆ ಪೊಟ್ಯಾಷಿಯಂ ಗಾಳಿಗೆ ತಾಗಿದ ತಕ್ಷಣ ಧಗಧಗ ಅಂತ ಉರಿಯುತ್ತೆ. ಇನ್ನೊಂದು ಕಡೆ ಚಿನ್ನ, ಅದನ್ನ ಎಷ್ಟೇ ಬಿಸಿ ಮಾಡಿದ್ರೂ ಏನೂ ತಲೆ ಕೆಡಿಸ್ಕೊಳ್ಳಲ್ಲ, ತಣ್ಣಗೆ ಇರುತ್ತೆ. ಎರಡೂ ಲೋಹಗಳೇ, ಆದ್ರೆ ಅವುಗಳ ವರ್ತನೆಯಲ್ಲಿ ಆಕಾಶ ಪಾತಾಳದಷ್ಟು ವ್ಯತ್ಯಾಸ. ಯಾಕೆ ಹೀಗೆ? ಇದೇ ಪ್ರಶ್ನೆಗೆ ಉತ್ತರ ಹುಡುಕೋದು ನಮ್ಮ ಇವತ್ತಿನ ಮಿಷನ್. ಇದಕ್ಕೆ ಉತ್ತರ ಬೇಕು ಅಂದ್ರೆ ನಾವು ಒಬ್ಬ ಕೆಮಿಕಲ್ ಡಿಟೆಕ್ಟಿವ್ ತರ ಕೆಲಸ ಮಾಡಬೇಕು. ಕೆಲವು ಸುಳಿವುಗಳನ್ನ ಒಟ್ಟು ಸೇರಿಸ್ಬೇಕಾಗುತ್ತೆ. ಯಾವುದೇ ಕೇಸ್ ಸಾಲ್ವ್ ಮಾಡೋಕೆ ಸಾಕ್ಷಿ ಬೇಕೇ ಬೇಕು. ನಮ್ಮ ಕೇಸ್ನಲ್ಲಿ ರಾಸಾಯನಿಕ ಕ್ರಿಯೆಗಳೇ ನಮ್ಮ ಸಾಕ್ಷಿಗಳು. ಸೊ ನಾವು ಕೆಲವು ಲೋಹಗಳನ್ನ ಬೇರೆ ಬೇರೆ ಟೆಸ್ಟ್ಗಳಿಗೆ ಒಳಪಡಿಸಿ ಅವು ಹೇಗೆ ರಿಯಾಕ್ಟ್ ಮಾಡ್ತವೆ ಅನ್ನೋ ಕ್ಲೂಸನ್ನ ಕಲೆಕ್ಟ್ ಮಾಡೋಣ. ಸರಿ, ನಮ್ಮ ಮೊದಲ ಟೆಸ್ಟ್. ಲೋಹಗಳನ್ನ ಸುಮ್ಮನೆ ಗಾಳಿಗೆ, ಅಂದ್ರೆ ಆಮ್ಲಜನಕಕ್ಕೆ ಬಿಟ್ಟಾಗ ಏನಾಗುತ್ತೆ? ಇದು ಒಂದು ರೀತಿ ಬೇಸಿಕ್ ಸ್ಟ್ರೆಂತ್ ಟೆಸ್ಟ್ ಇದ್ದಾಗೆ. ನೋಡೋಣ ಯಾರು ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ.
ಓಕೆ, ರಿಸಲ್ಟ್ಸ್ ಇಲ್ಲಿದೆ ನೋಡಿ. ಪೊಟ್ಯಾಷಿಯಂ ಅಂತೂ ತಕ್ಷಣ ಫೈರ್, ಮೆಗ್ನೀಷಿಯಂಗೆ ಸ್ವಲ್ಪ ಪ್ರೋತ್ಸಾಹ, ಅಂದ್ರೆ ಶಾಖ ಬೇಕು ಉರಿಯೋಕೆ. ಇನ್ನು ಕಬ್ಬಿಣದ ಪೌಡರ್ ಮಾತ್ರ ರಿಯಾಕ್ಟ್ ಮಾಡುತ್ತೆ, ದೊಡ್ಡ ತುಂಡಿಯೇನೂ ಆಗಲ್ಲ. ಆದ್ರೆ ನಮ್ಮ ಚಿನ್ನ, ಅದಕ್ಕೆ ಯಾವ ಚಿಂತೆಯೂ ಇಲ್ಲ, ಫುಲ್ ಕೂಲ್ ಆಗಿದೆ. ಇದರಲ್ಲಿ ಒಂದು ಪ್ಯಾಟರ್ನ್ ಕಾಣಿಸ್ತಿದೆ ಅಲ್ವಾ?
ಈಗ ನಮ್ಮ ಎರಡನೇ ಕ್ಲೂ. ಗಾಳಿಯ ಪರೀಕ್ಷೆಯಲ್ಲಿ ಪಾಸಾದವರು ನೀರಿನ ಪರೀಕ್ಷೆಯಲ್ಲಿ ಹೇಗೆ ವರ್ತಿಸ್ತಾರೆ? ನೀರು ಲೋಹಗಳ ಇನ್ನಷ್ಟು ಒಳಗಿನ ಸ್ವಭಾವವನ್ನ ಹೊರಗೆಳೆಯುತ್ತೆ. ಇಲ್ಲೂ ನೋಡಿ, ಒಂದು ಕ್ಲಿಯರ್ ಪ್ಯಾಟರ್ನ್ ಕಾಣ್ತಿದೆ. ಸೋಡಿಯಂ ತಣ್ಣೀರ್ನಲ್ಲಿಯೇ ಸ್ಫೋಟಿಸಿದ್ರೆ ಕ್ಯಾಲ್ಶಿಯಂ ಸ್ವಲ್ಪ ನಿಧಾನ, ಕಬ್ಬಿಣ ಅಂತೂ ಸ್ಟೀಮ್ ಇದ್ರೆ ಮಾತ್ರ ರಿಯಾಕ್ಟ್ ಮಾಡುತ್ತೆ. ಆದ್ರೆ ತಾಮ್ರಕ್ಕೆ ಏನೂ ವ್ಯತ್ಯಾಸವೇ ಆಗಲ್ಲ. ನಮ್ಮ ತನಿಖೆ ಸರಿಯಾದ ದಾರಿಯಲ್ಲಿದೆ ಅನ್ನೋದು ಈಗ ಪಕ್ಕಾ ಆಗ್ತಿದೆ. ಈಗ ನಮ್ಮ ಫೈನಲ್ ಹಾಗೂ ನಿರ್ಣಾಯಕ ಟೆಸ್ಟ್. ಲೋಹಗಳನ್ನ ಆಸಿಡ್ ಜೊತೆ ಟೆಸ್ಟ್ ಮಾಡೋಣ. ಇದು ನಿಜವಾದ ಶಕ್ತಿ ಪರೀಕ್ಷೆ. ಯಾರು ಹೆಚ್ಚು ಪವರ್ಫುಲ್ ಅಂತ ಈಗ ಗೊತ್ತಾಗುತ್ತೆ.
ಇದರ ಹಿಂದಿನ ಸೈನ್ಸ್ ತುಂಬಾ ಸಿಂಪಲ್. ಹೆಚ್ಚು ಪವರ್ಫುಲ್ ಆಗಿರೋ ಲೋಹ ಆಸಿಡ್ನಲ್ಲಿರೋ ಹೈಡ್ರೋಜನ್ ಅನ್ನು ಕಿತ್ತು ಹೊರಗೆ ಹಾಕಿ ಅದರ ಜಾಗದಲ್ಲಿ ತಾನು ಕೂರುತ್ತೆ. ಆಗ ಹೊರಬಂದ ಹೈಡ್ರೋಜನ್ ಗ್ಯಾಸ್ ಬಬಲ್ಸ್ ರೂಪದಲ್ಲಿ ಕಾಣಿಸ್ಕೊಳ್ಳುತ್ತೆ.
ಇಲ್ನೋಡಿ, ಮೆಗ್ನೀಷಿಯಂ ಆಸಿಡ್ ಜೊತೆ ರಿಯಾಕ್ಟ್ ಮಾಡಿ ಹೈಡ್ರೋಜನ್ ಬಬಲ್ಸ್ ಬರ್ತಾ ಇದೆ. ಆದ್ರೆ ತಾಮ್ರ ಹೈಡ್ರೋಜನ್ಗಿಂತ ಕಡಿಮೆ ರಿಯಾಕ್ಟಿವ್, ಅದಕ್ಕೆ ಅದು ಆಸಿಡ್ ಜೊತೆ ವರ್ತಿಸಲ್ಲ.
ಸರಿ, ನಮ್ಮ ಡಿಟೆಕ್ಟಿವ್ ಕೆಲ್ಸ ಮುಗೀತು. ನಮ್ಮತ್ರ ಈಗ ಬೇಕಾದಷ್ಟು ಸಾಕ್ಷಿ ಅಂದ್ರೆ ಕ್ಲೂಸ್ ಇದೆ. ಈ ಎಲ್ಲಾ ಕ್ಲೂಸನ್ನ ಒಟ್ಟಿಗೆ ಸೇರಿಸಿ ಈ ಲೋಹಗಳ ವಿಚಿತ್ರ ನಡವಳಿಕೆಯ ಹಿಂದಿರೋ ದೊಡ್ಡ ರಹಸ್ಯವನ್ನ ಬಯಲು ಮಾಡೋ ಟೈಮ್ ಬಂದಿದೆ. ಆ ದೊಡ್ಡ ರಹಸ್ಯದ ಕೀಲಿಕೈನೇ ರಿಯಾಕ್ಟಿವಿಟಿ ಸೀರೀಸ್ ಅಥವಾ ಕ್ರಿಯಾಶೀಲತಾ ಸರಣಿ. ಅಂದ್ರೆ ಲೋಹಗಳನ್ನ ಅವುಗಳ ರಿಯಾಕ್ಟ್ ಮಾಡೋ ಶಕ್ತಿಯ ಆಧಾರದ ಮೇಲೆ ಟಾಪ್ ರಿಯಾಕ್ಟರ್ನಿಂದ ಹಿಡಿದು ಝೀರೋ ರಿಯಾಕ್ಟರ್ವರೆಗೂ ಒಂದು ಲಿಸ್ಟಲ್ಲಿ ಜೋಡಿಸೋದು. ಮತ್ತು ಇಲ್ಲೇ ಇದೆ ನೋಡಿ ಆ ಪವರ್ಫುಲ್ ಲಿಸ್ಟ್. ಪೊಟ್ಯಾಷಿಯಂ ಟಾಪ್ನಲ್ಲಿದೆ, ಅಂದ್ರೆ ಅದು ಬಾಸ್. ಚಿನ್ನ ಎಲ್ಲಕ್ಕಿಂತ ಕೆಳಗಡೆ, ಅಂದ್ರೆ ತುಂಬಾನೇ ಸೈಲೆಂಟ್. ನಾವು ಮಾಡಿದ ಎಲ್ಲಾ ಟೆಸ್ಟ್ಗಳ ರಿಸಲ್ಟ್ಸ್ ಕೂಡ ಇದೇ ಆರ್ಡರ್ನಲ್ಲಿತ್ತು ಅಲ್ವಾ? ಈ ಒಂದೇ ಒಂದು ಸೀರೀಸ್ ಎಲ್ಲವನ್ನೂ ವಿವರಿಸುತ್ತೆ. ಓಕೆ, ಈ ಸೀರೀಸ್ ಏನು ಅಂತ ಗೊತ್ತಾಯ್ತು. ಆದ್ರೆ ಯಾಕೆ ಪೊಟ್ಯಾಷಿಯಂ ಟಾಪಲ್ಲಿ, ಚಿನ್ನ ಬಾಟಮಲ್ಲಿ? ಇದ್ರ ಹಿಂದಿನ ಸೈನ್ಸ್ ಏನು? ಇದಕ್ಕೆ ಉತ್ತರ ಬೇಕಂದ್ರೆ ನಾವು ಆಟಮ್ಸ್ ಜಗತ್ತಿಗೆ ಇಳಿಬೇಕು. ಆಟಮ್ ಲೆವೆಲ್ನಲ್ಲಿ ಒಂದು ಲೋಹಕ್ಕೆ ಇಷ್ಟೊಂದು ರಿಯಾಕ್ಟಿವ್ ಆಗೋಕೆ ಪವರ್ ಕೊಡೋದ್ ಯಾವುದು? ಇಡೀ ಆಟದ ಮೂಲ ಇರೋದೇ ಎಲೆಕ್ಟ್ರಾನ್ಗಳಲ್ಲಿ. ಲೋಹಗಳಿಗೆ ಸ್ಟೇಬಲ್ ಆಗೋಕೆ ತಮ್ಮ ಹೊರಗಿನ ಎಲೆಕ್ಟ್ರಾನ್ಗಳನ್ನ ಕೊಡೋದು ಅಂದ್ರೆ ಇಷ್ಟ. ಇದಕ್ಕೆ ಉಲ್ಟಾ ಅಲೋಹಗಳಿಗೆ ಸ್ಟೇಬಲ್ ಆಗೋಕೆ ಎಲೆಕ್ಟ್ರಾನ್ಗಳನ್ನ ತೆಗೆದುಕೊಳ್ಳೋದು ಅಂದ್ರೆ ಇಷ್ಟ. ಈ ಒಂದು ಲೈನೇ ಎಲ್ಲವನ್ನೂ ಹೇಳಿಬಿಡುತ್ತೆ. ಯಾವ ಲೋಹ ತನ್ನ ಎಲೆಕ್ಟ್ರಾನ್ನನ್ನ ಎಷ್ಟು ಸುಲಭವಾಗಿ, ಎಷ್ಟು ಬೇಗ ದಾನ ಮಾಡುತ್ತೋ ಅದು ಅಷ್ಟೇ ಹೆಚ್ಚು ರಿಯಾಕ್ಟಿವ್. ಪೊಟ್ಯಾಷಿಯಂ ಬಹಳ ಉದಾರವಾಗಿ ಎಲೆಕ್ಟ್ರಾನ್ ದಾನ ಮಾಡುತ್ತೆ, ಅದಕ್ಕೆ ಅದು ರಿಯಾಕ್ಟಿವಿಟಿ ಚಾರ್ಟ್ನ ಟಾಪರ್. ಒಂದು ಮ್ಯಾಗ್ನೆಟ್ನ ನಾರ್ತ್ ಮತ್ತು ಸೌತ್ ಪೋಲ್ ತರ ಅನ್ಕೊಳ್ಳಿ. ಲೋಹ ಎಲೆಕ್ಟ್ರಾನ್ ಕೊಟ್ಟಾಗ ಪಾಸಿಟಿವ್ ಪ್ಲಸ್ ಅಯಾನ್ ಆಗುತ್ತೆ, ಅಲೋಹ ಎಲೆಕ್ಟ್ರಾನ್ ಪಡೆದಾಗ ನೆಗೆಟಿವ್ ಮೈನಸ್ ಅಯಾನ್ ಆಗುತ್ತೆ. ಈ ಆಪೋಸಿಟ್ ಚಾರ್ಜ್ಗಳು ಒಂದೊಂದೊಂದು ಬಲವಾಗಿ ಅಂಟಿಕೊಳ್ತವೆ. ಇದೇ ಆಕರ್ಷಣೆಗೆ ಅಯಾನಿಕ್ ಬಾಂಡ್ ಅಂತಾರೆ. ಹಾಗಿದ್ರೆ ಈ ಎಲೆಕ್ಟ್ರಾನ್ಗಳ ಕೊಡುಕೊಳ್ಳುವಿಕೆಯ ಫೈನಲ್ ರಿಸಲ್ಟ್ ಏನು? ಈ ರಿಯಾಕ್ಷನ್ನಿಂದ ಅಯಾನಿಕ್ ಕಾಂಪೌಂಡ್ಸ್ ಅನ್ನೋ ಅದ್ಭುತವಾದ ಹೊಸ ವಸ್ತುಗಳು ಹೇಗೆ ಹುಟ್ಕೊಳ್ತವೆ ಅಂತ ನೋಡೋಣ. ನಾವು ದಿನ ಬಳಸೋ ಉಪ್ಪಿನ ಉದಾಹರಣೆನೇ ತಗೊಳ್ಳೋಣ. ಸೋಡಿಯಂ ಅನ್ನೋ ಲೋಹ ತನ್ನ ಒಂದು ಎಲೆಕ್ಟ್ರಾನನ್ನ ಕ್ಲೋರಿನ್ ಅನ್ನೋ ಅಲೋಹಕ್ಕೆ ಕೊಡುತ್ತೆ. ಆಗ ಸೋಡಿಯಂ ಪಾಸಿಟಿವ್ ಆಗುತ್ತೆ, ಕ್ಲೋರಿನ್ ನೆಗೆಟಿವ್ ಆಗುತ್ತೆ. ಇವೆರಡೂ ಸೇರಿ ಒಂದು ಸ್ಟ್ರಾಂಗ್ ಅಯೋನಿಕ್ ಬಾಂಡ್ ಮಾಡಿಕೊಂಡು ಸೋಡಿಯಂ ಕ್ಲೋರೈಡ್ ಅಂದ್ರೆ ನಮ್ಮ ಟೇಬಲ್ ಸಾಲ್ಟ್ ಆಗುತ್ತೆ. ಹೀಗೆ ಹುಟ್ಟಿದ ಉಪ್ಪು ಅದನ್ನ ರೂಪಿಸಿದ ಸ್ಫೋಟಕ ಸೋಡಿಯಂ ಮತ್ತು ವಿಷಕಾರಿ ಕ್ಲೋರಿನ್ಗಿಂತ ಸಂಪೂರ್ಣವಾಗಿ ಬೇರೆನೇ ಇರುತ್ತೆ ಅಲ್ವಾ? ಅದೊಂದು ಹೊಸ ವಸ್ತು, ಹೊಸ ಗುಣಗಳೊಂದಿಗೆ. ಈ ಅಯಾನಿಕ್ ಕಾಂಪೌಂಡ್ಸ್ ಸಾಮಾನ್ಯವಾಗಿ ಗಟ್ಟಿಯಾದ ಕ್ರಿಸ್ಟಲ್ಗಳ ತರ ಇರ್ತವೆ. ಅವುಗಳನ್ನ ಕರಗಿಸೋಕೆ ಸಿಕ್ಕಾಪಟ್ಟೆ ಬಿಸಿ ಮಾಡ್ಬೇಕು. ನೀರಿನಲ್ಲಿ ಸುಲಭವಾಗಿ ಕರಗುತ್ತವೆ, ಆದ್ರೆ ಕರಗಿದಾಗ ಮಾತ್ರ ಕರೆಂಟ್ ಪಾಸ್ ಮಾಡೋಕೆ ಬಿಡುತ್ತವೆ. ಈ ಬಾಂಡ್ ಎಷ್ಟು ಸ್ಟ್ರಾಂಗ್ ಅಂದ್ರೆ ಸುಮ್ನೆ ಊಹಿಸಿ, ನಮ್ಮ ಸಾಮಾನ್ಯ ಉಪ್ಪನ್ನ ಕರಗಿಸೋಕೆ 800 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ಟೆಂಪರೇಚರ್ ಬೇಕು. ಅಬ್ಬಾ, ಆ ಅಯಾನಿಕ್ ಬಾಂಡ್ಗಳನ್ನ ಬ್ರೇಕ್ ಮಾಡೋಕೆ ಅಷ್ಟು ಎನರ್ಜಿ ಬೇಕಾಗುತ್ತೆ.
ಸರಿ, ಈಗ ಕೊನೆಯದಾಗಿ ಒಂದು ಪ್ರಶ್ನೆ. ಇವತ್ತು ನಾವು ಕಲಿತ ಈ ರಿಯಾಕ್ಟಿವಿಟಿ ಸೀರೀಸ್ ಜ್ಞಾನವನ್ನೇ ಬಳಸಿ ನಾವು ಯಾಕೆ ಒಡವೆಗೆ ಕಡಿಮೆ ರಿಯಾಕ್ಟಿವ್ ಆಗಿರೋ ಚಿನ್ನವನ್ನೇ ಹಾಕ್ತೀವಿ, ಬಿಲ್ಡಿಂಗ್ ಕಟ್ಟೋಕೆ ಕಬ್ಬಿಣ ಯಾಕೆ ಬೇಕು, ಮತ್ತೆ ಫ್ಲೈಟ್ ಮಾಡೋಕೆ ಅಲ್ಯೂಮಿನಿಯಂ ಯಾಕೆ ಬೆಸ್ಟ್ ಅಂತ ಯೋಚನೆ ಮಾಡ್ಬೋದಾ? ಯೋಚಿಸಿ ನೋಡಿ, ನಮ್ಮ ಸುತ್ತಮುತ್ತ ಇರೋ ಪ್ರತಿಯೊಂದು ವಸ್ತುವಿನಿಂದೆ ಇಂಥದ್ದೇ ಒಂದು ಸೈನ್ಸ್ ಅಡಗಿದೆ.